ಊಟ ಮಾಡಿ ಎಂಜಾಯ್ ಮಾಡ್ತೀನಿ. ನೀವು ವಿಡಿಯೋ ನೋಡಿ ಎಂಜಾಯ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳು ಬೇಕಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಆಗ್ರಿ. ಇಂಥ ರೆಸಿಪಿಗಳು ಇನ್ನೂ ಜಾಸ್ತಿ ಬರ್ತಾವ, ನೋಡ್ಬೋದು. ಫ್ರೆಂಡ್ಸ್, ಈ ದಿನ ಎಗ್ ರೈಸ್ ಮಾಡ್ಕೊತ ಇದೀನಿ. ಅದು ಹೆಂಗೆ ಮಾಡ್ತೀನಂತ ನೋಡ್ರಿ. ಫಸ್ಟ್ ಎಣ್ಣೆ ಹಾಕಿದ್ದೀನಿ ಸ್ವಲ್ಪ. ಒಂದು ಸ್ವಲ್ಪ ಎಣ್ಣೆ. ತಿನ್ಬೇಕು ಅನ್ನಿಸ್ತು ಎಗ್ ರೈಸ್, ಅದಕ್ಕೆ ನಾನೇ ಮಾಡ್ಕೊತ ಇದ್ದೀನಿ. ಸ್ವಲ್ಪ ನನ್ನ ಜ್ಯೋತಿ ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾಳೆ ಇದ್ರಾಗ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಸಾಸಿವೆ ಜೀರಿಗೆ ಒಂದು ಸ್ವಲ್ಪ ಅಷ್ಟೇ. ಮತ್ತು ಒಂದು ಸ್ವಲ್ಪ ಕರಿಬೇವು. ಒಂದು ಸ್ವಲ್ಪ ಕೆಂಪಗಾದಾಗ ಮೆಣಸಿನ್ಕಾಯಿ ಮತ್ತು ಹಾಕ್ಯಂತೀನಿ. ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಯಂತೀನಿ, ನನಗೆ ಎಷ್ಟು ಬೇಕು ಅಷ್ಟು ಹಾಕ್ಯಂತೀನಿ. ಇವಾಗ ಒಂದು ಸ್ವಲ್ಪ ಉಳ್ಳಾಗಡ್ಡೆ ಹಾಕ್ಕೊಂಬಿಡ್ತೀನಿ ಹಂಗೆ ಇದ್ರ ಜೊತೆಗೆ. ಇವಾಗ ಒಂದು ಸ್ವಲ್ಪ ಉಳ್ಳಾಗಡ್ಡೆ ಹಾಕ್ಯಂತ ನೋಡ್ರಿ. ಸ್ವಲ್ಪ ತಿರ್ಸ್ ಜೊತೆ ಹಂಗೆ. ಸ್ವಲ್ಪ ಜ್ಯೋತಿ ಕೂಡ ಹೆಲ್ಪ್ ಮಾಡ್ತಾಳೆ ಇದ್ರಾಗ. ಇನ್ನು ಸ್ವಲ್ಪ ಹಾಕ್ಬೇಕು ಉಳ್ಳಾಗಡ್ಡೆ, ಸಾಕು. ಸ್ವಲ್ಪ ಎಲ್ಲ ಕೆಂಪಗಾಗಲಿ. ಕೆಂಪಗಾದಾಗ ಮತ್ತೊಂದು ಸ್ವಲ್ಪ ಟೊಮೆಟೊ ಹಾಕ್ಯಂತೀನಿ. ಸ್ವಲ್ಪ ಕೆಂಪಗಾಗ ಟೊಮೆಟೊ ಹಾಕ್ತೀನಿ, ಸ್ವಲ್ಪ ಹಾಕ್ತಿತ್ತು. ಸ್ವಲ್ಪ ಜ್ಯೋತಿದ ಹೆಲ್ಪ್ ತಗೊಂತ ಇದೀನಿ ಸ್ವಲ್ಪ ಇದ್ರಾಗ ವಿಡಿಯೋದಾಗ. ನನಗೆ ಒಬ್ಬನೇ ಅಂದ್ರೆ ಕಷ್ಟ ಆಗುತ್ತಲ್ಲ, ಅದಕ್ಕಾಗಿ ಒಂದು ಸ್ವಲ್ಪ ಖಾರ ಪುಡಿ, ಒಂದು ಸ್ವಲ್ಪ ಖಾರ ಪುಡಿ ಉಪ್ಪು ಹಾಕ್ಕೊಂಬಿಡ್ತೀನಿ. ಸ್ವಲ್ಪ ನಾನೇ ಮಾಡ್ಬೇಕು, ನಾನೇ ವಿಡಿಯೋ ಮಾಡ್ಬೇಕಲ್ಲ, ಕನ್ಫ್ಯೂಸ್ ಆಗುತ್ತೆ ಇರೋದು. ಇವಾಗ ಸ್ವಲ್ಪ ಖಾರ ಪುಡಿ ಹಾಕ್ಯಂತೀನಿ. ಒಂದು ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕ್ಯಂತಿದ್ದೀನಿ. ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಯಂತೀನಿ, ಯಾಕಂದ್ರೆ ಜಾಸ್ತಿ ಸ್ಮೆಲ್ ಬಂದ್ಬಿಡ್ತೈತೆ ನೋಡ್ರಿ. ಇವಾಗ ಹಾಕಿದ್ದೀನಲ್ಲ ಎಲ್ಲ ಒಂದು ಟೈಮ್ ತಿರ್ಸ್ಕೊಂಬಿಡ್ತೀನಿ ಬೇಕು.
ಫ್ರೆಂಡ್ಸ್, ನನಗೆ ಹೆಂಗೆ ಇಷ್ಟ ಬರ್ತದೆ ಹಂಗೆ ಮಾಡ್ಕೊಂತ ಇದೀನಿ. ಕಮೆಂಟ್ ಒಳ್ಳೆ ಕಳಿಸ್ರಿ, ಮತ್ತು ಕಮೆಂಟ್ ಬ್ಯಾಡ್ ಕಮೆಂಟ್ ಕಳಿಸ್ಬೇಡ್ರಿ. ಯಾಕಂದ್ರೆ ನಾನು ಇಷ್ಟ ಬಂದಂಗೆ ನಾನು ಮಾಡ್ಕೊಂತ ಇದೀನಿ ಅಡಿಗೆನ ಇವತ್ತು. ಫ್ರೆಂಡ್ಸ್, ಇವಾಗ ಹಸೆ ತತ್ತಿ ಹಾಕ್ಯಂತ ಇದೀನಿ. ಅದು ನನ್ನ ಜ್ಯೋತಿ ಹಾಕ್ತಾಳ, ನಾನು ಸ್ವಲ್ಪ ಹೆಲ್ಪ್ ತಗೊಂತ ಇದೀನಿ ಅದು ತತ್ತಿ ಹಾಕೋಕ್ಕಾಗಿ. ಹಾಕಮ್ಮ ತತ್ತಂದೆ, ನನ್ನ ಐಡಿಯಾ ಪ್ರಕಾರ ಮಾಡ್ಕೊಂತ ಇದೀನಿ. ಯಾಕೆ ಸರಿ ಚಿಕನ್ ಮಾಡ್ಬೇಕಾಯ್ತು ಇವತ್ತು, ಚಿಕನ್ ಲೇಟ್ ಆಗುತ್ತೆ ಅಂತೇಳಿ ಇದು ಮಾಡ್ತಾ ಇದೀನಿ. ಎರಡು ಮೊಟ್ಟೆ ಹಾಕ್ಯಂದಿ ನೋಡ್ರಿ, ಸುಮ್ಮನೆ ಹಂಗೆ ತಿಂದ್ಬಿಡೋಕು, ಬಾಯಿ ಸುಟ್ಟರೆ ಸುಡ್ಲೆ ತಿಂದ್ಬಿಡೋಕು ಅಷ್ಟೇ. ಫ್ರೆಂಡ್ಸ್, ಇವಾಗ ಎರಡು ತತ್ತಿ ಹಾಕಿದ್ದೀನಲ್ಲ, ಏನು ತಿರ್ಸ್ಬಾರ್ದು ಅದನ್ನು, ಸುಮ್ಮನೆ ಹಿಂಗೆ ಬಿಟ್ಬಿಡೋಕೆ ಅಷ್ಟೇ. ಹಿಂಗೆ ಸ್ವಲ್ಪ ಹಿಂಗೆ ಮಾಡಿ, ಭಾಳ ತಿರ್ಸ್ಬಾರ್ದು ಅಷ್ಟೇ, ಭಾಳ ತಿರ್ಸ್ಬಾರ್ದು. ಅದು ಎದಕ್ಕಂತ ಮುಂದಕ್ಕೆ ಹೇಳ್ತೀನಿ ನಾನು. ಫ್ರೆಂಡ್ಸ್, ಈ ತತ್ತಿ ಯಾಕೆ ತಿರ್ಸಕ್ಲ ಅಂದ್ರೆ, ತಿರ್ಸ್ತೀರ ಸಣ್ಣ ಸಣ್ಣಗಾದೆ ಮಿಕ್ಸಿಂಗ್ ಆಗ್ಬಿಡ್ತೈತೆ ಎಲ್ಲ. ಹಿಂಗೆ ಬಿಟ್ರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಚೆನ್ನಾಗಿರ್ತದೆ ತಿಂಬಕ. ಹಂಗಾಗಿ ನಾನು ಮಿಕ್ಸಿಂಗ್ ಮಾಡಕ್ಲ ಇದನ್ನು, ಇಷ್ಟೇ ಇರ್ಬೇಕು. ಇನ್ನು ಮುಂದಕ್ಕೆ ನೋಡ್ರಿ ಚೆನ್ನಾಗಿರ್ತೈತಿ ವಿಡಿಯೋ. ಹಂಗೆ ಲೈಕ್ ಮಾಡ್ರಿ, ಒಂದು ನೋಡ್ತಾ ನೋಡ್ತಾ ಒಂದು ಲೈಕ್ ಮಾಡ್ರಿ. ಫ್ರೆಂಡ್ಸ್, ಇವಾಗ ಕುಚ್ಚಿ ತತ್ತಿ ಹಾಕ್ಯಂತೀನಿ, ಕುಚ್ಚಿರವು ತತ್ತಿ ಹಾಕ್ಯಂತಿದ್ದೀನಿ ನೋಡ್ರಿ. ಈ ತತ್ತಿ ಹಾಕ್ಯಂತಿದ್ದೀನಿ ಕುಚ್ಚಿ ಈ ಥರ ಎಲ್ಲ ಸಣ್ಣ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹಾಕ್ಯಂತೀನಿ. ಇವಾಗ ಹಾಕಮ್ ಸ್ವಲ್ಪ ಬೇಕಂದ್ರ ಒಂದು ತಗೊಂಡ್ ತಿನ್ಬೋದು, ಹಿಂಗ ಒಂದು ತಗೊಂಡ್ ತಿನ್ಬೋದು. ಅಬ್ಬಬ್ಬ ಭಾಳ ಸೂಪರ್ ಐತೆ ಫ್ರೆಂಡ್ಸ್. ತಿಂತಿದ್ರ ಮತ್ತೆ ಮತ್ತೆ ತಿನ್ಬೇಕು ಅನಿಸ್ತತೆ. ಸ್ವಲ್ಪ ತಿರ್ಸಿ ಬಿಡೋಣ ಇವಾಗ, ತಿರ್ಸಮ್ಮ ಮತ್ತೆ ಹಂಗೆ ಬಿಟ್ರೆ ತೀದ ಬರ್ತತೆ ಎಲ್ಲ. ಈ ತರ ಎಗ್ ರೈಸು ಫಸ್ಟ್ ಟೈಮ್ ಅನ್ಕಂದಿನಿ ನೀವು ನೋಡಿರೋದು ವಿಡಿಯೋ. ಲೇಟೆಸ್ಟ್ ಐತಿ ಇದು ವಿಡಿಯೋ, ಭಾಳ ಸೂಪರ್ ಇರ್ತತೆ. ಇನ್ನು ಮುಂದಕ್ಕೆ ನೋಡ್ರಿ, ಭಾಳ ಚೆನ್ನಾಗಿರ್ತತೆ ವಿಡಿಯೋ. ಫ್ರೆಂಡ್ಸ್, ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಫ್ರೆಂಡ್ಸ್, ಇದಕ್ಕೆ ಇವಾಗ ಸ್ವಲ್ಪ ಅಂಡ ಮಸಾಲ ಹಾಕಿದ್ರಿಗಿನ ಇನ್ನೂ ಟೇಸ್ಟ್ ಬರ್ತೈತಿ. ಇವಾಗ ಹಾಕ್ತೀನಿ ಅಂಡ ಮಸಾಲ ಸ್ವಲ್ಪ ಹಾಕಮ್ಮ ಜ್ಯೋತಿ. ಸ್ವಲ್ಪ ಅಂಡ ಮಸಾಲ ಹಾಕ್ತಿರಿಗಿನ ಹಂಗೆ ಬಾಯ ನೀರು ಹೇಳ್ಬೇಕು ತಿಂತಿದ್ರ, ಒನ್ ಮೋರ್ ಒನ್ ಮೋರ್ ಅಂತಿರ್ಬೇಕು. ಇವಾಗ ಅಂಡ ಮಸಾಲೆ ಹಾಕಿದ್ಮ್ಯಾಗ ಒಂದ್ ಸ್ವಲ್ಪ ಚಿಕನ್ ಮಸಾಲೆ ಹಾಕಿದ್ರೆ ಅದಕ್ಕೆ ಇನ್ನೂ ಟೇಸ್ಟ್ ಬರ್ತೈತೆ, ಬಾಯ ನೀರು ಇಳಿಸಿ ಅಂತ ತಿನ್ಬೋದು. ಅವಾಗ ಒಂದ್ ಸ್ವಲ್ಪ ಹಾಕಮ್ಮನ ಅಂಡ ಮಸಾಲೆ ಇದು ಅಲ್ಲ, ಚಿಕನ್ ಮಸಾಲ ಮತ್ತೆ ಅಂಡ ಮಸಾಲ.
ಸುಮ್ಮನೆ ತಿಂತ್ರ ಎದುರುಗಡೆ ಇರೋರಿ ಬಾಯಿ ನೀರು ಇಳ್ಬೇಕು. ಫ್ರೆಂಡ್ಸ್, ಈ ಥರ ನೀವು ಕೂಡ ಒಂದ್ಸಲ ಟ್ರೈ ಮಾಡ್ರಿ, ಭಾಳ ಸೂಪರ್ ಇರ್ತತೆ. ಒಂದ್ಸಲ ತಿಂದು ನೋಡ್ರಿ ಹೆಂಗಿರ್ತತಂತ. ಒಂದ್ಸಲ ಮಾಡ್ಕೊಂಡು ತಿನ್ರಿ, ತುಂಬ ಟೇಸ್ಟಿಯಾಗಿರ್ತತೆ. ಬರೀ ತೆತ್ತಿ ಸುಮ್ಮನೆ ಅದ್ರಾಗ ಸ್ವಲ್ಪ ಅನ್ನ ಇದ್ರಿಗಿನ ಭಾಳ ಸೂಪರ್ ಇರ್ತತಲ್ಲ. ಹಂಗಾಗಿ ಇವಾಗ ಇದಕ್ಕೆ ಒಂದು ಸ್ವಲ್ಪ ಅನ್ನ ಕೂಡ ಆ್ಯಡ್ ಮಾಡ್ತೀನಿ. ಸ್ವಲ್ಪ ಇದು ಫ್ರೈ ಆಗಲಿ. ಫ್ರೈ ಆದ್ಮ್ಯಾಗ ಹೋಗ್ಬಿಟ್ಟು ರೈಸ್ ರೆಡಿ ಮಾಡಿಬಿಡ್ತೀನಿ ಅಷ್ಟೊತ್ತಿಗೆ. ಇದು ರೆಡಿ ಆಗತ್ತಟಿಗೆ ಸ್ವಲ್ಪ ರೈಸ್ ರೆಡಿ ಮಾಡ್ತೀನಿ. ಫ್ರೆಂಡ್ಸ್, ಇಲ್ಲಿ ಬಂದು ಒಂದು ಸ್ವಲ್ಪ ಅನ್ನ ಒಂದೇ ಸಲ ಸ್ವಲ್ಪ ನುಸಿ ಇದು ಮಾಡ್ಕೋಬೇಕು, ಬಿಡಿ ಬಿಡಿ ಮಾಡ್ಕೊಂಡು ಗಡ್ಡೆ ಗಡ್ಡೆ ಹಾಕ್ಬಾರ್ದು. ಸ್ವಲ್ಪ ಉದ್ರಾಗಿ ಮಾಡ್ಕೊಂಡು ಅನ್ನ ಸ್ವಲ್ಪ ರೈಸ್ ಆ್ಯಡ್ ಮಾಡಿದ್ರಿಗಿನ ಅನ್ನ ಮಸಾಲದಕ್ಕ ಹೆಂಗಿರ್ತತಂದ್ರೆ ಅಪ್ಪಪ್ಪಪ್ಪ ತಿಂತಿದ್ರೆ ಸುಮ್ಮನೆ ಹೋಗ್ತಾ ಇರ್ತೈತೆ ಅಷ್ಟೇ. ಫ್ರೆಂಡ್ಸ್, ಇವಾಗ ಇಲ್ಲಿ ರೈಸ್ ಎಲ್ಲ ರೆಡಿ ಮಾಡ್ಕೊಂಬನ. ಇವಾಗ ಅನ್ನ ಮಸಾಲೆ ಹೆಂಗೆ ರೆಡಿ ಆಯ್ತಂತ ನೋಡೋಣ ಮುಂದಕ್ಕೆ ಹೋಗಿ ಅಲ್ಲಿ ಬನ್ನಿ ಹೋಗೋಣ. ಫ್ರೆಂಡ್ಸ್ ನೋಡಿ, ಇಲ್ಲಿ ಸ್ವಲ್ಪ ಹಂಗೆ ಮಸಾಲ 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 ಸುಮ್ಮನೆ ಕೂತಿದ್ರ ಬಾಯಿ ನೀರು ಇರ್ತೈತೆ ನೋಡ್ರಿ, ಹಂಗೈತೆ.
ಅಂದ್ರೆ ಹೋಗ್ತೀನಿ.
ಇವಾಗ ಇದಕ್ಕೆ ಅನ್ನ ರೆಡಿ ಮಾಡಿನಲ್ಲ, ಅದು ಹಾಕ್ಕೊಂಬಿಡೋಣ. ಫ್ರೆಂಡ್ಸ್, ಇವಾಗ ಇದಕ್ಕೆ ರೈಸ್ ಹಾಕ್ಯಂತಿದ್ದೀನಿ ನೋಡ್ರಿ. ಒಂದು ಸ್ವಲ್ಪ ನಮ್ಗೆ ಎಷ್ಟು ಬೇಕು ಅಷ್ಟು ರೈಸ್ ಹಾಕ್ಕೊಂಬಿಟ್ರ ಸುಮ್ಮನೆ ತಿಂತಾ ಇದ್ರೆ ಓತಾ ಇರ್ತತೆ ಅಷ್ಟೇ. ತಿಂತಾ ಇದ್ರೆ ಸುಮ್ಮನೆ ಓತಾ ಇರ್ತತೆ, ಹಂಗಿರ್ತತೆ ರೈಸ್, ಎಗ್ ರೈಸ್. ಒಂದ್ಸರಿ ಈ ಟೈಪು ನಿಮ್ಮನೆ ಕೂಡ ಮಾಡ್ಕೊಂಡ್ರಿ, ಮಾಡ್ಕೊಂಡು ಮಕ್ಕಳಿಗೆಲ್ಲ ತಿನ್ನಿಸ್ರಿ, ಭಾಳ ಇಷ್ಟ ಬಿದ್ದು ತಿಂತಾರ. ಸ್ವಲ್ಪ ತಿರ್ಸ್ಕೊಂಬಿಡ ನಂಗೆ ನೋಡ್ರಿ. ಅಬ್ಬಬ್ಬ, ಸುಮ್ಮನೆ ಮಿಕ್ಸಿಂಗ್ ಮಾಡ್ತಾ ಇದ್ರ ಮಿಕ್ಸಿಂಗ್ ಮಾಡೋದು ಕೂಡ ಬೇಕಾದ್ರೆ ಹಂಗೆ ತಿಮ್ಮನ ಅನಿಸ್ತತೆ, ಹಂಗೈತೆ ಇದು. ನೋಡ್ರಿ ಫ್ರೆಂಡ್ಸ್, ಆಲ್ಮೋಸ್ಟ್ ಮಿಕ್ಸಿಂಗ್ ಆಯ್ತು. ಇನ್ನು ಸ್ವಲ್ಪ ಮಿಕ್ಸಿಂಗ್ ಮಾಡಿಬಿಡೋಣ. ನೋಡ್ರಿ, ಉಂಡೆ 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 ಮೊಟ್ಟೆ ಹಂಗೆ ನೋಡ್ತಿದ್ರೇನೆ ಬಾಯಾಗ ನೀರು ಇಳಿತಿದಾವ. ಇಲ್ಲಿ ವಿಡಿಯೋ ಮಾಡ್ತಾ ಇದೀನಿ, ನೀರು ಇಳಿತಿದಾವ. ಇದು ನನ್ನ ಐಡಿಯಾ ಪ್ರಕಾರ ಮಾಡ್ತಿರೋದು. ನನಗೆ ಭಾಳ ತಿನ್ಬೇಕು ಅನಿಸ್ತಾ ಎಗ್ ರೈಸು, ಈ ಟೈಪ್ ಮಾಡ್ಕೊಂಡು ತಿಂತೀನಿ. ಅದಕ್ಕೆ ಸ್ವಲ್ಪ ಜ್ಯೋತಿ ಎಲ್ಪ್ ಕಾಣ್ತೀನಿ ಅಷ್ಟೇ. ಫ್ರೆಂಡ್ಸ್, ಇವಾಗ ಕಂಪ್ಲೀಟ್ ರೆಡಿ ಆಯ್ತು ನೋಡ್ರಿ. ನೋಡ್ರಿ, ಈ ಟೈಪ್ ರೆಡಿ ಆಯ್ತು ಎಲ್ಲ. ಇವಾಗ ಒಂದು ಸ್ವಲ್ಪ ತಿಂದು ಟೇಸ್ಟ್ ಹೇಳ್ತೀನಿ ಹೆಂಗೈತೆ ಅಂತ. ಅಬ್ಬಾ, ಭಾಳ ಸೂಪರ್ ಹೈ ಕ್ಲಾಸ್ ಐತೆ. ಉಪ್ಪು ಸ್ವಲ್ಪ ಕಡಿಮೆ ಅನಿಸ್ತತೆ, ಮತ್ತೆ ಸ್ವಲ್ಪ ಕಡಿಮೆ ಇದ್ದರೆ ಮೇಲೂ ಹಾಕ್ಯಬೋದು, ಜಾಸ್ತಿ ಆದ್ರೆ ತೆಗಿಯಕ್ಕೆ ಬರಲ್ಲ. ಹಂಗಾಗಿ ಈ ವಿಡಿಯೋ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಊಟ ಮಾಡಿ ಎಂಜಾಯ್ ಮಾಡ್ತೀನಿ. ನೀವು ವಿಡಿಯೋ ನೋಡಿ ಎಂಜಾಯ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳು ಬೇಕಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಆಗ್ರಿ. ಇಂಥ ರೆಸಿಪಿಗಳು ಇನ್ನೂ ಜಾಸ್ತಿ ಬರ್ತಾವ, ನೋಡ್ಬೋದು. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.